ಪೋಷಕರೇ, ನಿಮ್ಮ ಮಕ್ಕಳು ಶಾಲೆ ಕಾಲೇಜ್ ಕಲಿಯಲು ದೂರದ ಊರಿಗೆ ಹೋಗ್ತಿದ್ದಾರಾ? ಹಾಗಾದ್ರೆ ನೀವು ಈ ಸ್ಟೋರಿನ ಒಮ್ಮೆ ನೋಡಲೇಬೇಕು. ಧಾರವಾಡ ಜಿಲ್ಲೆ ಅಣ್ಣಿಗೇರಿ ಬೆಳಗಿನ ಸಮಯ ಆರರಿಂದ ಒಂಬತ್ತರವರೆಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಶಾಲಾ ಕಾಲೇಜು ಕಲಿಯಲು ಅತಿ ಹೆಚ್ಚು ಮಕ್ಕಳು ಊರಿಂದ ಊರಿಗೆ ಹೋಗ್ತಿದ್ದು, ಇದರಿಂದ ನಿಮ್ಮ ಮಕ್ಕಳು ಎಷ್ಟು ಸುರಕ್ಷಿತವಾಗಿ ಹೋಗ್ತಿದ್ದಾರೆ ಎಂಬುದನ್ನ ನಾವು ನಮ್ಮ ವಾಹಿನಿಯಲ್ಲಿ ತೋರಿಸ್ತೀವಿ ನೋಡಿ. ಸರ್ಕಾರದ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯಿಂದ ವಿದ್ಯಾರ್ಥಿಗಳು ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಶಾಲಾ ಕಾಲೇಜುಗಳಿಗೆ ತೆರಳುವ ಪರಿಸ್ಥಿತಿ ಬಂದಿದೆ. ನಿದ್ದೆ ಮಾಡುತ್ತಿರುವ ಅಧಿಕಾರಿಗಳು ಸ್ವಲ್ಪ ಕಣ್ಬಿಟ್ಟು ನೋಡಿ, ವಿದ್ಯಾರ್ಥಿಗಳು ಬಸ್ಸಿನ ಬಾಗಿಲಲ್ಲಿ ಜೋತು ಬಿದ್ದು ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಕಿಲೋಮೀಟರ್ ಗಟ್ಟಲೆ ಶಾಲೆ ಕಾಲೇಜುಗಳಿಗೆ ತೆರಳ್ತಾ ಇದ್ದಾರೆ.
ಅದು ಅದೇನ್ರಿ ಅಲ್ಲ, ಜೀವ ಎಲ್ಲಾರ್ದು ಒಂದ.
ಅಲ್ಲ, ರೂಲ್ಸ್ ಐತ್ ಬಿಡ್ರಿ ಸರ. ಹೌದು.
ನೀವು ಅಧಿಕಾರಿಗಳ ಮಕ್ಕಳನ್ನ ಹತ್ತಿಸ್ರಿ ಬಸ್ಸಿಗೆ ಅಂದ್ರೆ ಗೊತ್ತಾಗತ್ತದ. ಈಗ ಅದ ಡಿಪೋ ಮ್ಯಾನೇಜರ್ಗೆ ಮೊನ್ನೆ ತಾಲೂಕ್ ಪಂಚಾಯತಿ ಬಂದಾಗ ಹೇಳೇನಿ, ನಿಮ್ಗೆ ವಾರ್ ಮಾಡ್ತೀರಿ ಅಂದ್ರೆ ಒಳ್ಳೆ ನೋಟಿಸ್ ಬೋರ್ಡ್ ಇಲ್ಲ, ಏನಿಲ್ಲ, ಒಂದ್ ತಿಂಗಳ ಆತ.
ಈಗ ಎಲ್ಲರಿಗೂ ನಾವು ಹೇಳಿವಿಲ್ರಿ ಸರ್
ಎಲ್ಲಿ ಹೇಳಿರಿ? ಇಲ್ಲಿ ದಿನ ನಮ್ಮ ಅಂಗಡಿ ಮುಂದೆ ಜಾಗ ಹೋಗೋ ದಿನ ವಿಡಿಯೋ ಮಾಡಿದ್ದು ಅದವ್ರಿ ಇಲ್ಲಿ.
ಅಲ್ರಿ, ಈಗ ಸ್ಕೂಲ್ ಹುಡುಗರು ಇದು ಮಾಡಲ್ಲ. ಕದ ಹಾಕಾಕ ಬಿಡಂಗಿಲ್ಲ ಅವ್ರು ಸರ ಹ್ಮ್
ಏನ್ ಮಾಡಲ್ಲ ಜೀವ ಹೌದಲ್ಲ ಹೌದಲ್ಲ ಹೌದ್ರ ಒಂದ್ ವಾರ ಸ್ಟಿಕ್ ಮಾಡಿದ್ರೆ ತಾವ್ ಆಕತಿ. ನೀವು ಇಲ್ಲಿ ಕುಂತ್ಕೊಂಡು ಆಗಂಗಿಲ್ಲ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ ಇಲ್ಲ ಅದು.
ಅಲ್ಲಿ ಇರೋರು ನಾವು ಒಬ್ರೇ ಇರ್ತೇವೆ ಸರ್ ಇಲ್ಲಿ ಕೆಲಸ ಮಾಡೋರು ಒಬ್ರೇ ಇಲ್ಲಿ
ಎಲ್ರಿ ಈಗ ಇಲ್ಲಿ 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 ಡ್ಯೂಟಿಗೆ ಎಷ್ಟು ಮಂದಿ ಐತಿ? ಮೂರ್ ಮಂದಿ ಐತಿಲ್ರಿ?
ಒಬ್ರಿ.
ಎಲ್ರಿ, ನಾವು ಒಳಗೆ ಅಂಗಡಿ ಇದ್ದಾಗ ಮೂರ್ ಮಂದಿ ಡ್ಯೂಟಿ ಇದ್ವು ಇಲ್ಲಿ
ಅದು ಇಲ್ಲಿ ಪಾಸ್ ಕೊಡ್ಬೇಕು ನಾನ ಬೆಳಿಗ್ಗೆ ಸರ
ಅಲ್ಲ ಆತ್ರಿ ಎರಡರಿಂದ ಮತ್ತೆ.
ಹಂಗಲ್ಲ ರೀ
ಆಮೇಲೆ ಇದು ಏನಪ್ಪಾ ಅಂತಂದ್ರ ಈಗ ಎಂಟ್ರಿ ಹಾಕ್ಬೇಕು, ರೂಟ್ ಅಪ್ಡೇಟ್ ಮಾಡ್ಬೇಕು. ಒಬ್ರ ನಾವ್ ಇರೋದು ಇಲ್ಲಿ.
ರೀ, ಡ್ಯೂಟಿ ಒಟ್ಟು ರುಟೀನ್ಯಾಗ ಎಷ್ಟು ಮಂದಿ ರೀ ಇಲ್ಲಿ?
ಒಬ್ ಒಂಬತ್ತಕ್ಕೆ ನಮ್ಮ ವಸ್ತಿ ಗಾಡಿ ಏನು ಒಂಬತ್ತು ಹದಿನೈದು ಕಳಿಸ್ತೀವಲ್ರಿ ಅವಾಗಿಂದ ನಮ್ದು ಮುಗೀತ್ರಿ ಮತ್ತೆ ಬೆಳಿಗ್ಗೆ ಆರರಿಂದ ಚಾಲು.
ರಾತ್ರಿ ಇಲ್ಲನು ರೀ ಹ್ಞೂ ರೀ ಮುಗೀತು ಅಲ್ಲಿಗೆ ಬೆಳಿಗ್ಗೆ ಬೆಳಗ್ಗೆ ಆರು ಗಂಟೆಗೆ ಶುರು.
ವಿದ್ಯಾರ್ಥಿಗಳ ಜೀವನದ ಜೊತೆಗೆ ಆಟ ಆಡುತ್ತಿರುವ ಅಧಿಕಾರಿಗಳೇ ಇನ್ನು ಮುಂದಾದರೂ ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ತೆರಳಲು ಅತಿ ಹೆಚ್ಚು ಬಸ್ಗಳನ್ನು ಒದಗಿಸಿಕೊಡಿ ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ ಕಿರಣ್ ಕುಮಾರ್ ಪೂಜಾರ್ ಅಣ್ಣಿಗೇರಿ.
ನೀವು ನೋಡ್ತಿದ್ದೀರಾ ಇದು News88kannada ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.